ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಂಧಿಗಳಲ್ಲಿರುವ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ. ಸಂಧಿಗಳಲ್ಲಿ ಎರಡು ವಿಧಗಳು, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಈಗ ಮೊದಲು ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಸಂಧಿಯಲ್ಲಿ ಮೊದಲನೇದಾಗಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಸ್ವರ ಸಂಧಿಯಲ್ಲಿ ಲೋಪ ಸಂಧಿ ಮತ್ತು ಆಗಮ ಸಂಧಿ. ವ್ಯಂಜನ ಸಂಧಿಯಲ್ಲಿ ಆದೇಶ ಸಂಧಿ. ಲೋಪಸಂಧಿಯಲ್ಲಿ ಉ ಸ್ವರಲೋಪ, ಅ ಸ್ವರಲೋಪ, ಎ ಸ್ವರಲೋಪ. ಆಗಮ ಸಂಧಿಯಲ್ಲಿ ಯಕಾರಾಗಮ, ವಕಾರಾಗಮ, ಲಕಾರಾಗಮ. ಆದೇಶ ಸಂಧಿಯಲ್ಲಿ ಗದಪಾದೇಶ, ವಕಾರಾದೇಶ, ಸಕಾರಕ್ಕೆ ಚ ಛ ಜ ಆದೇಶ. ಇವುಗಳು ಕನ್ನಡ ಸಂಧಿಯಲ್ಲಿರುವ ವಿಧಗಳು. ಈಗ ಸಂಸ್ಕೃತ ಸಂಧಿಗಳಲ್ಲಿರುವ ಪ್ರಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಸ್ವರ ಸಂಧಿಯಲ್ಲಿ ನಾಲ್ಕು ವಿಧಗಳು. ಮೊದಲನೇದಾಗಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಹಾಗೂ ಎನ್ ಸಂಧಿ. ಇವು ನಾಲ್ಕು ಸ್ವರ ಸಂಧಿಯಲ್ಲಿರುವ ವಿಧಗಳು. ಈಗ ವ್ಯಂಜನ ಸಂಧಿಯಲ್ಲಿ ಏಳು ವಿಧಗಳು. ಮೊದಲನೇದಾಗಿ ಜಸ್ತ್ವ ಸಂಧಿ, ಶುತ್ವ ಸಂಧಿ, ಲಕಾರ ದ್ವಿತ್ವ ಸಂಧಿ, ಶುತ್ವ ಸಂಧಿ, ಚತ್ವ ಸಂಧಿ, ಅನುನಾಸಿಕ ಸಂಧಿ, ವಿಸರ್ಗ ಸಂಧಿ. ಇವು ಏಳು ವಿಧಗಳು ವ್ಯಂಜನ ಸಂಧಿಯಲ್ಲಿ. ಇವೆಲ್ಲ ಸಂಸ್ಕೃತ ಸಂಧಿಗಳು, ಸಂಸ್ಕೃತ ಸಂಧಿಯಲ್ಲಿರುವ ವಿಧಗಳು. ಈ ವಿಡಿಯೋದಲ್ಲಿ ಸಂಧಿಗಳ ವಿಧಗಳು ಮತ್ತು ಈಗಾಗಲೇ ಸಂಧಿಗಳ ಬಗ್ಗೆ ಸಪ್ರೇಟ್ ಸಪ್ರೇಟ್ ವಿಡಿಯೋಗಳು ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.